ನಮ್ಮ ಸದಾಶಿವ ಕಾಂಬಳೆ ಅವರು, ಹಾಗೆ ನಮ್ಮ ಗೋಪಾಲ್ ಕೃಷ್ಣ ಅವರು ಕೂಡ ದೇವರು, ಹಾಗೆ ಅವರ ಬಳಗ, ಇನ್ನು ನಮ್ಮ ವಕೀಲ್ ಸಾಹೇಬರು, ಸಾಕಷ್ಟು ಕೆಲವೊಬ್ಬರು ಹೆಸರಿದ್ದಾವೆ. ನಂತರದಲ್ಲಿ ಆ ಹೆಸರನ್ನು ಕೂಡ ಡೆಡಿಕೇಟ್ ಪಡಿಸೋಣ. ನಮ್ಮ ಕಲಾವಿದರಿಗೆ ನಿಜವಾಗ್ಲೂ ಬಹಳ ಒಂದು ಇವತ್ತು ಸಂಭ್ರಮ, ನಿಜವಾಗ್ಲೂ ಹೊಸ ವರ್ಷ ಅಂತೇಳಿ ನಾವೆಲ್ಲ ಜನವರಿ 1ಕ್ಕೆ ಆಚರಿಸೋದಲ್ಲ, ಯುಗಾದಿ ಹಬ್ಬ ಅದು ನಮ್ಮ ಕಲಾವಿದರು ಇವತ್ತು ಬಹಳ ಖುಷಿಯಿಂದ ಆಚರಿಸ್ತಾ ಇದ್ದೇವೆ.
ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿಲಿ, ನಾಲ್ಕು ನಾಲ್ಕು.
ತಮ್ಮೆಲ್ಲರಿಗೂ
ಬನ್ನಿ ಜೋರ ಚಪ್ಪಾಳೆಗಳು. ಅಷ್ಟೇ ದೊಡ್ಡ ಶಕ್ತಿ ನಮ್ಮ ಪರ್ಸನನ್ನು ಕೂಡ. ಯಾಕಂದ್ರೆ ಉತ್ತರ ಕರ್ನಾಟಕದ ಒಂದು ದೊಡ್ಡ ಶಕ್ತಿಯಾಗಿ ಹಾಗೆ ಬಾಳೋನಾಗಿರ್ಬೋದು, ನಮ್ಮ ಮುತ್ತು ಹಳಿಯಾಳವರು, ವೀರವರು ಈಗ ಇತ್ತೀಚೆಗೆ ಬೆಳೀತಾ ಇದ್ದಾರೆ. ಇಡೀ ಕಲಾರಂಗಕ್ಕೆ ಒಂದು ದೊಡ್ಡ ಶಕ್ತಿ ತಂದುಕೊಳ್ಳಿ. ಈಗ ನಮ್ಮ ಮಾಳು ನಿಪನಾಳವರು ಚಿತ್ರರಂಗಕ್ಕೆ ಪ್ರವೇಶ ಪಡೆದಾಯಿತು. ಈಗ ಅವರೇ ಅಭಿನಯ ಮಾಡಿರ್ತಕ್ಕಂಥ ವಿಶೇಷವಾಗಿರುವಂತಹ ಒಂದು ಚಿತ್ರದ ಒಂದು ಪ್ರಮೋಷನ್ ನಡೀತಾ ಇದೆ ಈ ವೇದಿಕೆ ಮೇಲೆ. ನಾನು ದಯವಿಟ್ಟು ವೇದಿಕೆ ಮೇಲೆ ಈ ಆಹ್ವಾನಿಸ್ತಾ ಇದ್ದೇನೆ ನಮ್ಮ ಪ್ರಮುಖವಾಗಿ ನಮ್ಮ ತಂತ್ರ ಸಿನಿಮಾದ ನಿರ್ದೇಶಕರು, ಪ್ರೊಡ್ಯೂಸರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಂಗೆ ನಮ್ಮ ಇಡೀ ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಶ್ರೀ ಮಹಾದೇವಣ್ಣ ಗೋಡೇರ್ ಸರ್ ಅವರ ಅಭಿಮಾನಿ ಬಳಗದವರಿಗೆ ಹಮ್ಮಿಕೊಂಡಿರೋ ಸುಂದರವಾದ ಕಾರ್ಯಕ್ರಮ ನಿಜಕ್ಕೂ ಬಹಳ ಹೆಮ್ಮೆ ಪಡ್ತಕ್ಕಂಥದ್ದು. ಮಹಾದೇವಣ್ಣಜಿ ದಯವಿಟ್ಟು ಬರ್ಬೇಕು, ಇಲ್ಲಿ ನಮ್ಮ ಹತ್ರ ಬರ್ಬೇಕು. ಹಾಗೆ ನಮ್ಮ ಸದಾಶಿವ ಸರ್ ಅವರು ವೇದಿಕೆ ಹತ್ರ ಬರ್ಬೇಕು. ತಂತ್ರ ಸಿನಿಮಾದ ಟೀಮ್ ಬರೀ ಸರ್ ಎಲ್ಲರೂ ಪ್ಲೀಸ್. ಮಹಾದೇವಣ್ಣಜಿ ಬರ್ರಿ ನೀವು ಸರ್. ತಂತ್ರ ಸಿನಿಮಾದ ಎಲ್ಲ ಡೈರೆಕ್ಟರ್, ಪ್ರೊಡ್ಯೂಸರ್, ಏನ ಟೀಮ್ ಬಂದಿದೆ ದಯವಿಟ್ಟು ಬರ್ಬೇಕು. ಆ ಚಿತ್ರರಂಗದವರೆಲ್ಲರೂ ಕೂಡ ಒಂದು 5 ನಿಮಿಷದ ಕಾಲಾವಕಾಶ ದಯವಿಟ್ಟು, ಯಾಕಂದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಬರೀ ಜಾನಪದ ಗೀತೆಗಳನ್ನು ಹಾಡಿಕೊಂಡಿರ್ತಕ್ಕಂಥವ್ರಲ್ಲ, ಇಡೀ ಚಿತ್ರರಂಗ ಶ್ರೀಮಂತಗೊಳಿಸೋದಕ್ಕೆ ಇವತ್ತು ನಮ್ಮ ಕಲಾವಿದರು ಹೋಗ್ತಾ ಇದ್ದಾರೆ. ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಸೊ ಹಾಡು ಜಾನಪದ ಗೀತೆಗಳು ಹಾಡ್ತೀರಿ, ನಿಮ್ಮ ಹಾಡುಗಳು ನೋಡಿದ್ರೆ ನಮಗೇನೋ ಒಂಥರ ಅನಿಸ್ತೈತಿ ಅಂತಿದ್ರು. ಇವತ್ತು ಹೆಂಗಾಗೈತಪ್ಪ ಅಂದ್ರ ದಕ್ಷಿಣ ಕರ್ನಾಟಕದವರು ಎಲ್ಲರೂ ಉತ್ತರ ಕರ್ನಾಟಕ ಕಡೆ ಪಿಕಿ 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 ನೋಡಾಕತ್ತಾರ. ಯಾಕೆ ನೋಡಾಕತ್ತಾರ ಅಂದ್ರ ಇವತ್ತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು. ಸೊ ವಿಶೇಷವಾಗಿ ಮಾಡೋಣ ಕರೆದ ಕೇಸ್ ಅವರು ಸಿನಿಮಾದ ಪ್ರಮೋಷನ್ ಮಾಡ್ತಾರೆ.
ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
ಇನ್ನ ಕಾರ್ಯಕ್ರಮ ಚಾಲು ಆಕೈತಿ. ಒಂದ ನಾವು ಮೊದಲ ಭಾಷಣ ಮಾಡುವಾಗ ಒಂದು ವಿಚಾರನ ಹೇಳಾಕ ಅಲ್ಲಿ
ಇಂದೂರ ಮುದ್ದಿನ ಹುಡುಗಿನ
ನಮ್ಮ ಪ್ರೀತಿ
ಕುಡದ ಸಾಯಕ.
ನಮ್ಮ ಪ್ರೀತಿ.